ಚಿತ್ರರಂಗದಲ್ಲಿ ಈಗ ಸಾವು ನೋವುಗಳು ಸಂಭವ ಜಾಸ್ತಿನೇ ಆಗಿದೆ ಅಂತ ಹೇಳ್ಬೋದು. ಈಗ ಇದೇ ಸಾಲಿನಲ್ಲಿ ಮತ್ತೊಬ್ಬ ಖ್ಯಾತ ನಟ ಈಗ ಸೇರ್ಪಡೆಯಾಗಿದ್ದಾರೆ. ಅದು ಕೂಡ ನಟ ಗಣೇಶ್ ಅವರು ಇದೀಗ ಸೇರ್ಪಡೆಯಾಗಿದ್ದಾರೆ ಇದೇ ಸಾಲಿನಲ್ಲಿ ಅಂತ ಹೇಳ್ಬೋದು. ಅವರು ಕೂಡ ಈಗ ವಿಧಿವಶರಾಗಿದ್ದಾರೆ. ಇನ್ನು ಈ ನಟನೆ ಆಗಿರೋದೇನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಕನ್ನಡ ಚಿತ್ರರಂಗ ಮಾತ್ರವಲ್ಲದೆ ತೆಲುಗು, ತಮಿಳು, ಮಲಯಾಳಂ ಚಿತ್ರರಂಗದಲ್ಲೂ ಕೂಡ ಈ ಥರ ಸಾವು ನೋವುಗಳು ಸಂಭವಿಸ್ತಾ ಇದೆ. ಇದೇ ಸಾಲಿನಲ್ಲಿ ತಮಿಳು ಚಿತ್ರರಂಗದ ಖ್ಯಾತ ನಾಯಕ ನಟರೊಬ್ಬರು ಅಂದರೆ ಡೆಲ್ಲಿ ಗಣೇಶ್ ಅವರು ಇದೀಗ ತೀರೋಗಿದ್ದಾರೆ. ವಯಸ್ಸಾದ ಕಾಲಿಂದ ಕೂಡ ಬಳಲ್ತಿದ್ದರು. ಇನ್ನು ಇವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರರು ಕೂಡ ಇದ್ದರು. ಇವರನ್ನೆಲ್ಲ ಬಿಟ್ಟು ಇಂದು ಅಗಲಿದ್ದಾರೆ. ಮುಂಜಾನೆ 3:30ರ ಸುಮಾರಿನಲ್ಲಿ ತೀವ್ರವಾದ ಹೃದಯಾಘಾತವಾಗಿ ಕೊನೆ ಸೆಳೆದಿದ್ದಾರೆ. ಈಗಾಗಲೇ ವಯಸ್ಸಾದ ಕಾಯಿಲೆಯಿಂದ ಕೂಡ ತುಂಬ ದಿನಗಳಿಂದ ಕೂಡ ಇವರು ಬಳಲ್ತಿದ್ದರು. ಚೆನ್ನೈನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಇವರು ಪಡೆಯುತ್ತಿದ್ದರು ಡೆಲ್ಲಿ ಗಣೇಶ್ ಅವರು. ಇನ್ನು ಡೆಲ್ಲಿ ಗಣೇಶ್ ಅವರು ತಮಿಳಿನಲ್ಲಿ ಸುಮಾರು 450ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. 1965ರಲ್ಲಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಂಥ ಇವರು 2020ರ ತನಕನೂ ಕೂಡ ಸತತವಾಗಿ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿದರು. ಬರೋಬ್ಬರಿ 50 ವರ್ಷಗಳ ಕಾಲ ಅಧಿಕ ಕಾಲ ಸೇವೆ ಸಲ್ಲಿಸಿದ್ದಾರೆ. ಏನೇ ಇರಲಿ, ಡೆಲ್ಲಿ ಗಣೇಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಕೂಡ ಅಂತ ನಾವು ಕೂಡ ಕೋರೋಣ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.